Hello friends, welcome back to my channel. ಇವತ್ತೊಂದು ಸಿಂಪಲಾಗಿ ರೆಸಿಪಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಮನೇಲಿ ಸೀತಾಫಲ ಹಣ್ಣು ತಂದಿದ್ದರು, ಅದು ಸ್ವಲ್ಪ ಮೆತ್ತಗಾಗಿತ್ತು, ಅಂದರೆ ಹಣ್ಣು ಜಾಸ್ತಿ ಆಗಿತ್ತು, ತಿಂದಿರಲಿಲ್ಲ, ಹಂಗೆ ಇಟ್ಟಿದ್ರು ಅಂತ ಸಿಂಪಲಾಗಿ ಒಂದು ಸ್ವೀಟ್ ಮಾಡ್ತಾಯಿದ್ದೆ. ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಹಾಲು ಒಂದು 3/4 ಲೀಟ್ರ್ ತೊಗೊಂಡಿದ್ದೀನಿ, ಮತ್ತು ಸೀತಾಫಲದ್ದು ಪಲ್ಪ್ ತೆಗೆದಿಟ್ಕೊಂಡಿದ್ದೀನಿ, ಏಲಕ್ಕಿ ಪುಡಿ, ಸಕ್ಕರೆ ಮತ್ತು ಕಸ್ಟರ್ಡ್ ಪೌಡ್ರು. ನಾನು ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತೊಗೊಳ್ಳಿ. ಮೊದಲಿಗೆ ಗಟ್ಟಿ ಹಾಲನ್ನ ಒಂದು 3/4 ಲೀಟ್ರಷ್ಟು ಸ್ಟವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಒಂದು, ಇವಾಗ 3/4 ತೊಗೊಂಡಿದ್ದೀವಿ ಅಂದರೆ ಅರ್ಧ ಲೀಟ್ರಿಗಿಂತ ಸ್ವಲ್ಪ ಕಮ್ಮಿ ಆಗಬೇಕು, ಅಷ್ಟನ್ನು ಚೆನ್ನಾಗಿ ಕುದಿಸಿ ಕುದಿಸಿ ಅದು ಕುದಿಯೋ ಟೈಮಲ್ಲಿ ಕಸ್ಟರ್ಡನ್ನ ಮಿಕ್ಸ್ ಮಾಡಿಟ್ಕೊಳ್ಳಿ. ಅಂದರೆ ನೀವು ಹಂಗೆ ರಾ ಮಿಲ್ಕ್ನಾದರೂ ಹಾಕಿ ಮಿಕ್ಸ್ ಮಾಡ್ಬೋದು. ನಾನು ಹಾಲು ಅದಕ್ಕೆ ಜಾಸ್ತಿ ಹಾಕಿದ್ನಲ್ಲ, ಹಾಗಾಗಿ ನೀರಲ್ಲೇ ಮಿಕ್ಸ್ ಮಾಡಿಟ್ಕೊಂಡೆ. ಪೂರ್ತಿ ಒಂದೇ ಒಂದು ಗಂಟು ಇಲ್ದಂಗೆ ನೀಟಾಗಿ ಈ ಥರ ಮಿಕ್ಸ್ ಮಾಡಿಟ್ಕೊಳ್ಳಿ. ಅದು ಮಿಕ್ಸ್ ಆದಮೇಲೆ ಹಾಲು ಒಂದು ಅರ್ಧ ಭಾಗಕ್ಕೆ ಬಂದಿರುತ್ತೆ, ಅದೊಂದು ಸರಿ ಚೆಕ್ ಮಾಡಿಕೊಂಡು ಆ ಸಕ್ಕರೆ ಹಾಕೋಬೇಕು. ಇವಾಗ ನೋಡಿ, ಒಂದು ಅರ್ಧ ಭಾಗಕ್ಕೆ ಬಂದಿದೆ ಆಗಲೇ. ಇವಾಗ ಒಂದು ಬೌಲಲ್ಲಿ ಸಕ್ಕರೆ ತೆಗೆದಿಟ್ಟಿದ್ನಲ್ಲ, ನೀವು ಬೇಕು ಅಂದರೆ ಇನ್ನೊಂದು ಸ್ವಲ್ಪನೂ ಹಾಕೋಬೋದು. ಸ್ವೀಟ್ ಮೇಲೆ ಅನುಸಾರ, ನಿಮಗೆ ಜಾಸ್ತಿ ಬೇಕು ಸ್ವೀಟು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ನನಗೆ ಸೀತಾಫಲ ಸ್ವೀಟ್ ಜಾಸ್ತಿ ಇತ್ತು, ಹಾಗಾಗಿ ಒಂದು ಬೌಲ್ ಸಾಕಾಗುತ್ತೆ ಅಂತ ಒಂದು ಬೌಲ್ ಮಾತ್ರ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಕರಗೋವರೆಗೂ ವೆಯ್ಟ್ ಮಾಡಿ ಚೆನ್ನಾಗಿ ಒಂದು ಕುದಿ ಕುದಿಸಿದ್ರೆ ಸಕ್ಕರೆನೂ ಕರಗೋಗುತ್ತೆ. ಅದಾದಮೇಲೆ
ಹಾಲು ಇವಾಗ ಕರೆಕ್ಟಾಗಿದೆ, ಅಂದರೆ 3/4 ಲೀಟ್ರಿಂದ ಒಂದು ಅರ್ಧ ಲೀಟ್ರಿಗಿಂತ ಸ್ವಲ್ಪ ಕಮ್ಮಿ ಆಗಿದೆ. ಇವಾಗ ಕಸ್ಟರ್ಡ್ ಪೌಡ್ರನ್ನ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಅದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಲ್ಲ ಅಂದರೆ ಸ್ವಲ್ಪ ಲೇಟಾಗಿ ಮಿಕ್ಸ್ ಮಾಡೋಕೆ ಹೋಗ್ಬಿಟ್ರೆ ಬೇಗ ಗಂಟು ಗಂಟು ಥರ ಆಗಿಬಿಡುತ್ತೆ. ಹಾಕಿದ ತಕ್ಷಣವೇ ಮಿಕ್ಸ್ ಮಾಡಿಕೊಂಡ್ರೆ ಗಂಟು ಬರೋಲ್ಲ, ಬೇಗನೆ ಗಟ್ಟಿ ಆಗುತ್ತೆ. ಅದು ಮಿಕ್ಸ್ ಮಾಡಿ ಆದಮೇಲೆ, ಪೂರ್ತಿ ಮಿಕ್ಸ್ ಮಾಡಾದಮೇಲೆ ಏಲಕ್ಕಿ ಪೌಡ್ರು ಸ್ವಲ್ಪ ಹಾಕ್ಕೊಳ್ಳಿ. ಆಪ್ಷನಲ್, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಫ್ಲೇವರಿಗಷ್ಟೇ. ನಾನು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ, ಚೆನ್ನಾಗಿತ್ತು ಫ್ಲೇವರು ಏಲಕ್ಕಿ ಪೌಡ್ರ್ ಹಾಕಿದರೆ. ಏಲಕ್ಕಿ ಪೌಡ್ರ್ ಹಾಕಿ ಒಂದೇ ಒಂದು ಕುದಿ, ಅಂದರೆ ಅದು ಬಬಲ್ಸ್ ಬರುತ್ತಲ್ಲ, ಮಿಕ್ಸ್ ಮಾಡ್ಕೊಂಡು ಒಂದೇ ಒಂದು ಕುದಿ ಕುದಿಸ್ಕೊಳ್ಳಿ ಸಾಕು. ಕುದಿಸ್ಕೊಂಡಾದಮೇಲೆ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಟ್ರಾನ್ಸ್ಫರ್ ಮಾಡ್ಕೊಂಡಾದಮೇಲೆ ನೋಡಿ, ನಾನು ತಣ್ಣಗಾದಮೇಲೆ ಫ್ರಿಜ್ಜಿಗಿಟ್ಟು 1 ಅವರ್ ಆದಮೇಲೆ ಈಚೆ ತೆಗೆದಿದ್ದೀನಿ. ತೆಗೆದ್ಮೇಲೆ ಈ ಥರ ಇರುತ್ತೆ. ತೆಗೆದ್ಬಿಟ್ಟು ಅದು ಸೀತಾಫಲನ ಮಿಕ್ಸ್ ಮಾಡಿ ಇಡಬೇಡಿ ಯಾವುದೇ ಕಾರಣಕ್ಕೂ. ಮಿಕ್ಸ್ ಮಾಡಿಟ್ಟರೆ ಏನಾಗುತ್ತೆ ಅಂದರೆ ನೀರು ಥರ ಆಗೋಗ್ಬಿಡುತ್ತೆ, ಸೀತಾಫಲ ಬೇಗ ನೀರು ಬಿಟ್ಬಿಡುತ್ತೆ. ಅದಕ್ಕೆ ಸಪ್ರೇಟ್ ಸಪ್ರೇಟ್ ಇಟ್ಟು ಈಚೆ ತೆಗೆದು ಮಿಕ್ಸ್ ಮಾಡಿ. ನಾನು ಬಾದಾಮ್ ಒಂದು ಹಾಕ್ಕೋತಾ ಇದ್ದೀನಿ. ಡ್ರೈ ಫ್ರೂಟ್ಸು ನಿಮ್ಗೆ ಇಷ್ಟ ಇದ್ದರೆ ಗೋಡಂಬಿ, ದ್ರಾಕ್ಷಿ ಯಾವುದಾದ್ರೂ ಹಾಕೋಬೋದು. ನೋಡಿ, ಫೈನಲ್ ಟಚ್ ಈ ಥರ ಬಂತು. ತಿನ್ನೋಕೆ ಮಾತ್ರ ತುಂಬ ಚೆನ್ನಾಗಿತ್ತು. ಸೀತಾಫಲ ಹಂಗೆ ತಿನ್ನೋರಿಗೆ ಬೇಜಾರು ಅನಿಸಿದ್ರೆ ಈ ಥರ ಸಿಂಪಲ್ಲಾಗಿ ಒಂದು ಕಸ್ಟರ್ಡನ್ನ ಮಾಡ್ಕೋಬೋದು. ನನಗಂತೂ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂತು. ಒಂದು ಸರಿ ಮನೇಲಿ ಹಣ್ಣಿರೋರು ಟ್ರೈ ಮಾಡಿ. Thank you.